ಆಡಿಷನ್ ಅಂತ ಬಂದಾಗ ಅದು ಕೂಡ ಅಷ್ಟು ಈಸಿ ಇರಲ್ಲ.
ಹೌದು.
ಅದು ಕೂಡ ಅಲ್ಲೂ ಕೂಡ ಸಾಕಷ್ಟು ನೋವು ಅನುಭವಿಸಿರ್ತೀರಾ, ನಿಂತಿರ್ತೀರಾ, ಕಾದಿರ್ತೀರಾ, ಅಲ್ಲಿ ಇನ್ನೊಂದೇನೋ ಹೇಳಿರ್ತಾರೆ. ಅದು ಹೇಗಿತ್ತು ಆ ಜರ್ನಿ?
ಅದೇ ನನ್ನ ಫಸ್ಟ್ ಆಡಿಷನ್ನೇ ಯುವರತ್ನ ಮೂವಿಗೆ.
ಓ.
ಅದು ಸೊ ಇನ್ಸ್ಟಾಗ್ರಾಮಲ್ಲಿ ಅವಾಗ ಯಾರೋ ಪೋಸ್ಟ್ ಹಾಕಿದ್ರು, ಹಿಂಗೆ ಯುವರತ್ನ ಮೂವಿ ಆಡಿಷನ್ಸ್ ನಡೀತಾ ಇದೆ, ಕ್ಯಾರೆಕ್ಟರ್ಸ್ ಯಾವ ಕ್ಯಾರೆಕ್ಟರ್ ಏನು ಅದೆಲ್ಲ ಗೊತ್ತಿಲ್ಲ, ಆಡಿಷನ್ ನಡೀತಾ ಇದೆ ಅಂತ ಹೇಳಿದ್ರು.
ಹ್ಮ್. ಸುಮ್ಮನೆ ಹೋಗೋದು. ಹಾಂ.
ಹೋದ್ವಿ, ಫುಲ್ ದೊಡ್ಡ ಕ್ಯೂ ಇದೆ, ಎಷ್ಟುದ್ದ ಇದೆ.
ಹಾಂ.
ನನಗೆ ಬೇರೆ ಆ್ಯಕ್ಟಿಂಗ್ ಬರಲ್ಲ, ಏನೂ ಬರಲ್ಲ, ಸುಮ್ಮನೆ ಏನೋ ಒಂದು ಟ್ರೈ ಮಾಡೋಣ ಅಂತ ಹೋಗಿ ಆಡಿಷನ್ ಕೊಟ್ಟು ಒಂದು ವಾರ ಆದಮೇಲೆ ಕಾಲ್ ಮಾಡ್ತಾರೆ, ಮೇಡಮ್ ಸೆಲೆಕ್ಟ್ ಆಗಿದ್ದೀರಾ ನೀವು, ಕಾಲ್ ಮಾಡ್ತೀವಿ, ಶೂಟಿಂಗ್ ಇರುತ್ತೆ, ಹೇಳ್ತೀವಿ ಅಂತ.
ಹಾಂ. ಹ್ಮ್. ಹ್ಮ್. ಹ್ಮ್.
ನಾನು ಫುಲ್ ಖುಷಿ, ಅಪ್ಪು ಸರ್ ಅಂದರೆ ಈ ಮೂವಿ ಮಾಡ್ತೀನಲ್ವ, ಅಪ್ಪು ಸರ್ನ ಮೀಟ್ ಮಾಡ್ಬೋದು, ಒಂದು ಸೆಲೆಬ್ರಿಟಿನ ಮೀಟ್ ಮಾಡ್ಬೋದು ಅನ್ನೋದನ್ನ ಒಂದು ಖುಷಿ.
ಹಾಂ. ಮಾಡ್ಬೋದು. ಹ್ಮ್. ಹ್ಮ್.
ಅದಂತೂ ನೆರವೇರ್ತು.
ಹ್ಮ್.
ಅಪ್ಪು ಸರ್ ಇಲ್ಲೇ ಪಕ್ಕದಲ್ಲೇ ಕೂತು ನಾವು ಇಂಟ್ರ್ಯಾಕ್ಟ್ ಮಾಡಿದ್ದೆಲ್ಲ ಉಂಟು.
ಹ್ಮ್.
ಅದೊಂದು ಯಾವುದೋ ಸೀನಲ್ಲಿ ಸೆಟ್ ಕೆಲಸ ಏನೋ ಆಗ್ತಾ ಇತ್ತು, ಇನ್ನೆಲ್ಲ ಅರೇಂಜ್ ಮಾಡ್ತಾ ಇದ್ರು.
ಹ್ಮ್.
ಅವಾಗ ಏನು ಓದ್ತಾ ಇದ್ದೀರಾ, ಎಷ್ಟು ವರ್ಷ, ನನ್ನ ಮಗಳೇಜು ನಿಮಗೆ, ಆ ಥರದ್ದೆಲ್ಲ ಮಾತಾಡಿದ ಮೊಮೆಂಟ್ಸ್ ಎಲ್ಲ ಶೇರ್ ಮಾಡಿದ್ದೆಲ್ಲ ಉಂಟು.
ಹ್ಮ್. ಹ್ಮ್.
ಅದಾದಮೇಲೆ ಯುವರತ್ನಲ್ಲಿ ಹಿಂಗೆ ಅದು ಒಂದು ಕಾಲೇಜ್ ಸ್ಟೋರಿ ಆಗಿರೋದ್ರಿಂದ ಸ್ಟೂಡೆಂಟ್ಸ್ನೆಲ್ಲ ಆಡಿಷನ್ ಮಾಡೇ ತೊಗೊಂಡಿರ್ತಾರೆ, ಅಂದರೆ it's kind of junior ಆರ್ಟಿಸ್ಟ್ಗಳ ಥರಾನೇ ಅದು.
ಹ್ಮ್. ಹ್ಮ್. ಓಕೆ.
ಸೊ ನನಗೆ ಓ ಇದು ಬೇಡ ನನಗೆ ಅಂತಂತ ಹೇಳಿ ಅಲ್ಲಿಗೆ ಬೇರೆ ಸ್ಟೂಡೆಂಟ್ಸ್ ಎಲ್ಲ ಬಂದಿದ್ರಲ್ಲ, ಅವರೆಲ್ಲ ಎಷ್ಟೋ ವರ್ಷದಿಂದ ಇಂಡಸ್ಟ್ರೀಲಿ ಟ್ರೈ ಮಾಡ್ತಾ ಇದ್ದಿದ್ದು, ಆಡಿಷನ್ಸು, ಸೀರಿಯಲ್ಲು, ಸಿನಿಮಾ ಎಲ್ಲ ಟ್ರೈ ಮಾಡ್ತಿದ್ದವರು.
ಹ್ಮ್. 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 ಹ್ಮ್.
ಸೊ ಹಾಗೆ ಫ್ರೆಂಡ್ಸ್ ಆದರು, ಅವ್ರ ಹತ್ರ ಕಾಂಟ್ಯಾಕ್ಟ್ಸ್ ಇಸ್ಕೊಂಡೆ, ಮ್ಯಾನೇಜರ್ ಕಾಂಟ್ಯಾಕ್ಟ್ ಮಾಡಿ ಫೋಟೋಸ್ ಕಳಿಸಿ ಸೀರಿಯಲ್ಗೆ ಆಡಿಷನ್ಸ್ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದೆ.
ಹ್ಮ್. ಹ್ಮ್.
ಕಂಪ್ಲೀಟ್ ಮಾಡೋಕ್ಕೆ ಹೋಗಿ, ಅಂದರೆ ಯುವರತ್ನದ್ದು ಕಂಪ್ಲೀಟ್ ಶೂಟ್ ಮಾಡೋಕ್ಕೆ ಆಗಲಿಲ್ಲ ನನಗೆ.
ಹ್ಮ್. ಹ್ಮ್.
ಬಟ್ ಅದರಿಂದ ನನ್ನ ಕಾಂಟ್ಯಾಕ್ಟ್ಸ್ ಅಲ್ಲಿದ್ದವ್ರು ಸ್ಟೂಡೆಂಟ್ಸ್ಗಳಿದ್ದಿದ್ದನ್ನು ಕಾಂಟ್ಯಾಕ್ಟ್ಸ್ ಸಿಕ್ತು, ಮ್ಯಾನೇಜರ್ಸ್ ನಂಬರ್ ಸಿಕ್ತು. ಆಡಿಷನ್ಸ್ ಮಾಡಿ ಮಾಡಿ ಸಪೋರ್ಟಿಂಗ್ ಕ್ಯಾರೆಕ್ಟರ್ಸು.
ಹ್ಮ್.
ನನಗೆ ಆ್ಯಕ್ಟಿಂಗ್ದು ಏನು ಗಂಧಗಾಳಿ ಗೊತ್ತಿಲ್ಲ, ಏನು ಐಡಿಯಾನೇ ಇಲ್ಲ ನನಗೆ.
ಗೊತ್ತಿರಲಿಲ್ಲ. ಹ್ಮ್.
ಸಪೋರ್ಟಿಂಗ್ ಕ್ಯಾರೆಕ್ಟರ್ಸ್ ಮಾಡುವಾಗ ಮೇನ್ ಕ್ಯಾರೆಕ್ಟರ್ಸ್ ಮಾಡ್ತಿದ್ರಲ್ಲ, ನಾನು ನೋಡ್ತಾ ಇದ್ದೆ, ಓಕೆ ಏನು ಮಾಡ್ತಾರೆ, ಹೆಂಗೆ ಮಾಡ್ತಾರೆ, ಡೈಲಾಗ್ಸ್ ಹೆಂಗೆ ತೊಗೋತಾರೆ, ಜಸ್ಟ್ ಅವ್ರು ಹಿಂಗೆ ನೋಡೋರು, ಹಾಂ ರೆಡಿ ಅಂತ ಹೇಳಿ ತೊಗೊಳ್ಳೋರು.
ಹ್ಮ್. ಹ್ಮ್. ಹ್ಮ್.
ನನಗೆ ಒಂದು ಲೈನ್ನೇ ಬೈ ಹಾರ್ಟ್ ಮಾಡ್ತಾಯಿದ್ದೆ, ಹಿಂಗೆ ಹೇಳಿ ಹಂಗೆ ಹೇಳಿ, ಇಂಟೋನೇಷನ್ಸ್ ಎಲ್ಲ.
ಹ್ಮ್.
But it did help me.
ಹ್ಮ್.
ಅಂದರೆ ಒಂದು ಸಪೋರ್ಟಿಂಗ್ ಕ್ಯಾರೆಕ್ಟರ್ಸ್ ಮಾಡ್ತಾ ಮಾಡ್ತಾ ಲೀಡ್ ಆಗಿದ್ದು ನನಗೆ ಆ್ಯಕ್ಟಿಂಗ್ ಕಲಿಯೋದಕ್ಕೆ ಹೆಲ್ಪ್ ಆಯಿತು.
ಹ್ಮ್. ಓಕೆ.
ಯಾ,
ಸೂಪರ್. ಅಲ್ಲಿಂದ ಮೇ ಬಿ ಅವತ್ತೇನಾದರೂ ಸುಮ್ಮನೆ ಇದ್ರೆ ಇವತ್ತು ಈ ಥರ ಪ್ರೀತಿ ಸಿಗ್ತಾ ಇರಲಿಲ್ಲ ಅಲ್ವಾ?
ಹೌದು ಹೌದು.
ಓಕೆ. bigg boss ಮನೆಗೆ ಕಾಲ್ ಬಂದಾಗ ಅಪ್ಪ ಅಮ್ಮನ ಹೇಗೆ ಒಪ್ಸಿದ್ರಿ? ಅವ್ರು ಯಾವ ಥರ ತಗೊಂಡ್ರು ಆ ಕ್ಷಣನ ಅಂತ ಹೇಳಿ?
ಅಪ್ಪ ಅಮ್ಮ ಇವಾಗ ಅದೇ ನಾನು ಹೇಳಿದ್ನಲ್ಲ, ಇನಿಷಿಯಲಿ ಅದು ಬೇಡ ಅಂತ ಹೇಳ್ತಿದ್ದವರು, ಇವಾಗ ನಾನು ಏನೇ ಡಿಸೈಡ್ ಮಾಡಿದ್ರು, ನಾನೇನೇ ನಿರ್ಧಾರ ಮಾಡಿದ್ರು ಅದು ನೋಡಿ ಯೋಚನೆ ಮಾಡೇ ತಗೋತಾಳೆ ಅನ್ನೋ ಕಾನ್ಫಿಡೆನ್ಸ್ ನನಗಿನ್ನ ಅವ್ರಿಗಿದೆ.
ಹ್ಮ್. ಹ್ಮ್. ಹ್ಮ್.
ಈ ನೀನೇನೇ ಮಾಡಿದ್ರು ಕರೆಕ್ಟಾಗಿ ಮಾಡ್ತೀಯ ಬಿಡು ಅನ್ನೋ ನಂಬಿಕೆ ಅವ್ರಿಗೆ ನನ್ನ ಮೇಲಿದೆ.
ಹ್ಮ್.
ಸೊ ಫಸ್ಟ್ ನನ್ನೇ ಕೇಳಿದ್ರು, ನಿನಗೆ ಓಕೆನಾ, ನಿನಗೆ ಓಕೆನಾ, ನಿನ್ಗೆ ಇಷ್ಟನಾ ಅಂತ.
ಹ್ಮ್. ಹ್ಮ್.
ಸರಿ, ನಾನು ನಿನ್ಗೆ ಅದು ಹೆಲ್ಪ್ ಆಗುತ್ತಾ ನೆಕ್ಸ್ಟ್ ಕರಿಯರಿಗೆ ಅಂತ ಕೇಳಿದ್ರು.
ಹ್ಮ್. ಹ್ಮ್.
ಅದೇ ನಾನೇ ಕನ್ಫ್ಯೂಷನ್ ಇದ್ದೆ. ನಾನು ಮನೆಯವ್ರಿಗೆ ಹೇಳ್ದಾಗ್ಲೂ ಅವರು ನಿನಗೇನು ಸರಿ ಅನಿಸುತ್ತೆ ಅದನ್ನೇ ಮಾಡು ಅನ್ನೋ ಥರನೇ ಇದ್ದಿತ್ತು.
ಹ್ಮ್. Okay.
So they are very confident about my decision. So ನನಗೆ ಬಿಟ್ಟಿದ್ರು ಅವರು.
Okay.